ಸೊ ಇಂದು ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಬಿಗ್ ಮೀಟಿಂಗ್ ಆಯೋಜನೆಗೊಂಡಿದೆ. ಸಂಜೆ ನಾಲ್ಕು ಗಂಟೆಗೆ ವಿಧಾನಸೌಧದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಅನ್ನ ಆಯೋಜನೆ ಮಾಡಲಾಗಿದೆ. ಈ ಮೀಟಿಂಗ್ ನಲ್ಲಿ ಏನರ ಬಗ್ಗೆ ಚರ್ಚೆ ಆಗಬಹುದು? ಮೊದಲನೇದಾಗಿ ಯುವ ನಿಧಿ ಬಗ್ಗೆ, ಯುವ ನಿಧಿ ಯೋಜನೆ ಯಾವಾಗ ಅನುಷ್ಠಾನ ಆಗಬೇಕು, ಯಾವಾಗ ಕಾರ್ಯಕ್ರಮವನ್ನ ಮಾಡಬೇಕು, ಬೃಹತ್ ಮಟ್ಟದಲ್ಲಿ ಕಾರ್ಯಕ್ರಮವನ್ನ ನಡೆಸಬೇಕು, ಹೇಗೆ ಹೇಗೆಲ್ಲ ಪ್ಲಾನಿಂಗ್ಸ್ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಹೊಸ ವರ್ಷಕ್ಕೆ ಹೊಸ ಪ್ಲಾನ್ಗಳನ್ನ ಮಾಡುವುದರ ಮುಖಾಂತರ ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಇವತ್ತು ಬಹಳ ದೊಡ್ಡ ಮಟ್ಟದ ಮೀಟಿಂಗ್ ಆಯೋಜನೆಗೊಂಡಿದೆ. ನಿನ್ನೆಯಷ್ಟೇ ಸಿಎಂ ಡಿಸಿಎಂ ಇಬ್ಬರೂ ಕೂಡ ದೆಹಲಿಯಲ್ಲಿ ಕೂತು ಲೋಕಸಭಾ ಚುನಾವಣೆಗೆ ಹೇಗೆ ಹೇಗೆಲ್ಲ ರಣತಂತ್ರವನ್ನ ರೂಪಿಸಬೇಕು, ನಿಗಮ ಮಂಡಳಿಗಳ ಸ್ಥಾನವನ್ನ ಯಾವಾಗ ರಿಲೀಸ್ ಮಾಡಬೇಕು, ಹಾಗೆ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ, ಡ್ಯಾಮೇಜ್ ಕಂಟ್ರೋಲ್ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸಿಎಂ ಡಿಸಿಎಂ ಈಗಾಗಲೇ ದೆಹಲಿಯಲ್ಲೇ ಬಹಳ ಚರ್ಚೆಯನ್ನ ನಡೆಸಿದ ನಂತರ ಈಗ ಇವತ್ತು ಸಂಜೆ ನಾಲ್ಕು ಗಂಟೆಗೆ ವಿಧಾನಸೌಧದಲ್ಲಿ ನಡೆಯುವಂತಹ ಹೈ ವೋಲ್ಟೇಜ್ ಮೀಟಿಂಗ್ ಬಹಳ ಮಹತ್ವವನ್ನ ಪಡೆದುಕೊಳ್ತಾ ಇದೆ. ಮೊದಲನೇದಾಗಿ ರಾಜ್ಯದಲ್ಲಿ ಐದು ಗ್ಯಾರಂಟಿ ಯೋಜನೆಗಳನ್ನ ತಂದಂತಹ Congress ಗೆ ಜನ ಬೆಂಬಲ ಸಿಕ್ಕಿದೆ. ಐದರಲ್ಲಿ ನಾಲ್ಕು ಯೋಜನೆ ಜಾರಿಯಾಗಿದೆ. ಇನ್ನು ಉಳಿದಿರೋದು ಪೆಂಡಿಂಗ್ ಯುವ ನಿಧಿ ಮಾತ್ರ. ಯುವ ನಿಧಿ ಯೋಜನೆ ಯಾವಾಗ ಜಾರಿ ಆಗುತ್ತೆ ಅಂತ ರಾಜ್ಯದ ಯುವಕರು ಕಾತುರದಿಂದ ಕಾಯ್ತಾ ಇದ್ದಾರೆ. ಅವರಿಗೆ ಏನು ಅತಿ ಶೀಘ್ರದಲ್ಲಿಯೇ ಗುಡ್ ನ್ಯೂಸ್ ಕೊಡೋದಕ್ಕೆ Congress ಅದೇ Congress ಪಕ್ಷ ಎಲ್ಲಾ ರೀತಿಯಾದಂತಹ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಗ್ಯಾರಂಟಿಗಳ ಮೂಲಕವೇ ಜನರ ನಾಡಿ ಮಿಡಿತವನ್ನ ಅರಿತಂತಹ Congress ಗೆ ಈಗ ಮತ್ತೊಂದು ಸವಾಲು ಎದುರಾದಂತೆ ಕಾಣ್ತಾ ಇದೆ. ಈಗ ನಾಲ್ಕು ಯೋಜನೆಗಳು, ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಎಲ್ಲವೂ ಕೂಡ ಸಕ್ಸಸ್ ಆಗಿದೆ. ಈ ಯುವ ನಿಧಿ ಯೋಜನೆಯು ಕೂಡ ಸಕ್ಸಸ್ ಆಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಬೃಹತ್ ಕಾರ್ಯಕ್ರಮಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಬೃಹತ್ ಮಟ್ಟದಲ್ಲಿ ಕಾರ್ಯಕ್ರಮ ಆಯೋಜನೆಗೆ ಚಿಂತನೆಯೂ ಕೂಡ ಇವತ್ತಿನ ಬಿಗ್ ಮೀಟಿಂಗ್ ನಲ್ಲಿ ಚರ್ಚೆ ಆಗುತ್ತೆ. ಹಾಗೆ ಹಳೆ ಕೇಸ್ ಕ್ಲಿಯರೆನ್ಸ್ ಆಗಿರ್ಬೋದು, ಹುಬ್ಬಳ್ಳಿ ಪ್ರಕರಣ ಏನಿದೆಯಲ್ಲ, ಶ್ರೀಕಾಂತ್ ಪೂಜಾರಿ ಪ್ರಕರಣ ಈಗ ಮುನ್ನೆಲೆಗೆ ಬಂದಿದೆ. BJP ಅದನ್ನೇ ಅಸ್ತ್ರ ಮಾಡಿಕೊಂಡಿದೆ. ಅದ್ರ ಬಗ್ಗೆಯೂ ಕೂಡ ಚರ್ಚೆಯನ್ನ ನಡೆಸ್ತಾರೆ. ರಾಮ ಮಂದಿರದ ಬಗ್ಗೆ ವಿವಾದ ಹೇಳಿಕೆ ಕೇಳಿ ಬಂದಿದೆ. ಎಸ್, ಅಫ್ಕೋರ್ಸ್ ಬಿ ಕೆ ಹರಿಪ್ರಸಾದ್ ಅವರು ಕೊಟ್ಟಂತಹ ಹೇಳಿಕೆ ಈಗ Congress ನಲ್ಲಿ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡಿದೆ.